ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ರಸ್ತೆ ಬದಿಯ ಚರಂಡಿಗೆ ಹರಿದು ಬರುತ್ತಿರುವ ಶೌಚಾಲಯದ ನೀರು ಸಾರ್ವಜನಿಕರಿಗೆ ಕಿರಿಕಿರಿ. ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ರಸ್ತೆಯಲ್ಲಿರುವ ಶೌಚಾಲಯವೊಂದರ ನೀರು ರಸ್ತೆ ಬದಿಯ ಚರಂಡಿಗೆ ಬಿಟ್ಟಿರುವುದರಿಂದ ಸಾರ್ವಜನಿಕರಿಗೆ ತೀವ್ರ ಕಿರಿಕಿರಿ ಉಂಟಾಗಿದೆ. ಸ್ಥಳೀಯ ನಗರಸಭೆಯು ಇಲ್ಲಿ ಖಾಸಗಿ ಸಂಸ್ಥೆಯೊಂದರ ಸಹಯೋಗದೊಂದಿಗೆ ಶೌಚಾಲಯವನ್ನು ನಿರ್ಮಿಸಿದ್ದು, ಸಾರ್ವಜನಿಕರು ಹಣ ಪಾವತಿಸಿ ಬಳಸುತ್ತಿದ್ದಾರೆ. ಆದರೆ ಈ ಶೌಚಾಲಯದ ಕೊಳಕು ನೀರು ಒಳಚರಂಡಿಗೆ ಹೋಗದೆ ರಸ್ತೆ ಬದಿಯ ಚರಂಡಿಯಲ್ಲಿ ಹರಿಯುತ್ತಿದೆ. ಇದರಿಂದಾಗಿ ಆ ಭಾಗದಲ್ಲಿ ದುರ್ನಾತ ಉಂಟಾಗಿದೆ. ಶೌಚಾಲಯದ ಸಮೀಪದಲ್ಲೇ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದೆ. ಸುತ್ತಮುತ್ತಲೂ ಇತರೆ ಶಾಲೆಗಳು, ಆಸ್ಪತ್ರೆಗಳು ಸಹ ಇವೆ. ಶೌಚಾಲಯದಿಂದ ಹರಿದು ಬರುವ ಕೊಳಕು ನೀರಿನಿಂದಾಗಿ ರೋಗ ರುಜಿನಗಳು ಉಂಟಾಗುವ ಸಾಧ್ಯತೆಗಳು ಬಹಳವಾಗಿವೆ. ಸಂಬಂಧಿಸಿದವರು ಕೂಡಲೇ ಈ ಬಗ್ಗೆ ಗಮನಹರಿಸಿ ಸಾರ್ವಜನಿಕರಿಗೆ ಆಗುತ್ತಿರುವ ತೊಂದರೆಯನ್ನು ನಿವಾರಿಸಬೇಕೆಂಬುದು ಎಲ್ಲರ ಆಗ್ರಹವಾಗಿದೆ.